ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಲಕ್ಷ್ಮೀ ನರಸಿಂಹಾಯ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭವ್ಯಕ್ತಮರೋಗತಃ ಅಜಾಡ್ಯಂ ವಾಕ್ಪಟತ್ಪಂಚ ಹನುಮಸ್ಮರಣಾದ್ ಭವೇತ್. ಹನುಮಂತ ದೇವರು ನಮ್ಮ ಗುರುಗಳಾಗಿರ್ತಕ್ಕಂಥ ಜ್ವಾಲಾಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯಪ್ರಾಣದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೂರ್ತಿಗೆ ಇರ್ತಕ್ಕಂಥ 48 ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ Rayaru ಪ್ರತಿಯೊಬ್ಬರಿಗೂ ಆರೋಗ್ಯ, ಭಾಗ್ಯ, ಧನ, ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರಿಗೆ ವಿಶೇಷವಾಗಿ ಎಲ್ಲವೂ ಸೇವೆ ಮಾಡ್ತಾ ಇದ್ದೀರಿ. ಭಗವಂತ ಎಲ್ಲ ಕೊಡ್ತಾ ಇದ್ದಾನೆ. ಮನೆ ಕೊಟ್ಟಿದ್ದಾನೆ, ಆಸ್ತಿ ಕೊಟ್ಟಿದ್ದಾನೆ, ಅಂತಸ್ತು ಕೊಟ್ಟಿದ್ದಾನೆ, ಒಳ್ಳೆ ಜ್ಞಾನ ಸಂಪತ್ತು ಕೊಟ್ಟಿದ್ದಾನೆ, ಎಲ್ಲವೂ ಇದೆ. ಆದರೆ ಒಂದೇ ಒಂದು ಕಿತ್ಕೊಂಡ್ಬಿಟ್ಟಿದ್ದಾನೆ ಭಗವಂತ. ಏನದು ಅಂತ ಕೇಳಿದಾಗ ಅವನು ಹೇಳ್ತಾ ಇದ್ದಾನೆ, ನನಗೆ 35 ವರ್ಷ ಆಯಿತು ಗುರುಗಳೇ, ಸಂತೋಷ ಅಂತ ಅವನ ಹೆಸರು, 35 ವರ್ಷಗಳಾಯಿತು, ಇದುವರೆಗೂ ಮದುವೆನೇ ಇಲ್ಲ ನನಗೆ, ಈ ಕಲ್ಯಾಣ ಭಾಗ್ಯ ಯಾವಾಗ ಆಗುತ್ತೆ ಗುರುಗಳೇ, ಎಲ್ಲ ಸೇವೆಯನ್ನು ಮಾಡ್ತಾ ಇದ್ದೀನಿ ಅಂತಾನೆ. ಅದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಇಂದಿನ ಜನ್ಮದಲ್ಲಿ ನಾವು ಜನ್ಮ ಜನ್ಮಾಂತರೇಶು ಅಂತ ಹೇಳ್ತೀವಿ ನಾವು. ಅದಕ್ಕೋಸ್ಕರವಾಗಿ ಈ ಜನ್ಮದಲ್ಲಿ ಏನು ಮಾಡಿರ್ತೀರೋ ಗೊತ್ತಿಲ್ಲ. ಭಗವಂತ ನಿನ್ನ ಧ್ಯಾನದಿಂದ, ನಿನ್ನ ಅನುಗ್ರಹದಿಂದ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಮದುವೆಯ ಕಲ್ಯಾಣದಲ್ಲಿ ಏನೇ ತೊಂದರೆಗಳಿದ್ರೂ 28 ಆಗಿರ್ಬೋದು, 30 ವರ್ಷ ಆಗಿರ್ಬೋದು, ನೀವೇನು ಮಾಡಬೇಕಾಗಿಲ್ಲ. ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನಕ್ಕೆ ಹೋಗಿ ಎಲ್ಲಿ ಎಲ್ಲಿ ಬೃಂದಾವನಗಳಿದೆ ಆ ಬೃಂದಾವನದ ಮುಂದೆ ಕೂತ್ಕೊಳ್ಳಿ, ಕುಳಿತುಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಭಗವಂತ, ನನಗೆ 4 ಜನ್ಮವನ್ನು ಕೊಟ್ಟಿದ್ಯಾ? 4 ಜನ್ಮ ಅಂದರೆ ಯಾವಪ್ಪ ಅಂತ ಹೇಳಿದ್ರೆ, ಹೆಣ್ಣಿಗೆ ತಾಯಿ ಗರ್ಭದಿಂದ ಬರ್ತಕ್ಕಂಥ ಒಂದು ಜನ್ಮ, ತಾಯಿ ಗರ್ಭದಿಂದ ಬಂದಾದ ಮೇಲೆ ಎರಡನೇ ಜನ್ಮ ಋತುಮತಿ ಆಗ್ತಕ್ಕಂಥದ್ದು, ಮೂರನೇ ಜನ್ಮ ಮದುವೆ ಆಗ್ತಕ್ಕಂಥದ್ದು, ನಾಲ್ಕನೇ ಜನ್ಮ ಅವಳು ತಾಯಿ ಆಗಿರ್ತಕ್ಕಂಥದ್ದು. ಈ 4 ಜನ್ಮವನ್ನು ಕೊಡೋ ಅಂತ ಕೇಳಬೇಕಂತೆ ಭಗವಂತನನ್ನು. ಗಂಡು ಮಕ್ಕಳು ತಾಯಿ ಗರ್ಭದಿಂದ ಬಂತಕ್ಕಂಥ ಒಂದು ಜನ್ಮ, ಅವರು ವಿಶೇಷವಾಗಿ ಯಜ್ಞೋಪವೀತವನ್ನು ಹಾಕೋಣಕ್ಕೆ ಉಪನಯನ ಅಂತ ಕರೀತೀರಿ, ಅದು ಎರಡನೇ ಜನ್ಮ. ಮದುವೆ ಆಗ್ತಕ್ಕಂಥದ್ದು ಒಂದು ಮೂರನೇ ಜನ್ಮ, ಅವರಿಗೆ ಸಂತಾನ ಆಗ್ತಕ್ಕಂಥದ್ದು ಒಂದು ವಿಶೇಷವಾಗಿ ನಾಲ್ಕು ಜನ್ಮ. ಇದು 4 ಜನ್ಮ ಹೆಣ್ಣು ಮಕ್ಕಳಿಗೆ, 4 ಜನ್ಮ ಗಂಡು ಮಕ್ಕಳಿಗೆ. ಈ 2 ಜನ್ಮವನ್ನು ಕೊಟ್ಟಿದ್ಯಾ ಭಗವಂತ, ಇನ್ನೆರಡು ಜನ್ಮದಲ್ಲಿ ವಿಶೇಷ ಯಾಕಪ್ಪ ಹಿಂಗೆ ಮಾಡ್ತಾ ಇದೆಯಾ ಅಂತ ಕೇಳಬೇಕಂತೆ ಭಗವಂತನ. ಆಗ ಎಲ್ಲಿ ಎಲ್ಲಿ ಬೃಂದಾವನಗಳಿದೆ ಆ ಬೃಂದಾವನದ ಮುಂದೆ ಕುಳಿತುಕೊಂಡು 4 ದಿಕ್ಕಿನಲ್ಲೂ ವಿಶೇಷವಾಗಿ ಭಗವಂತನ ಒಂದು ಸ್ಮರಣೆಯನ್ನು ಮಾಡಬೇಕಂತೆ. ರಾಯರ ಬೃಂದಾವನದ ಮುಂದೆ ಲಕ್ಷ್ಮೀ ನರಸಿಂಹದೇವರು ಇರ್ತಾರಂತೆ. ರಾಯರ ಮುಂದೆ ಕುಳಿತಾಗ ಆ ರಾಯರದಲ್ಲಿ ವಿಶೇಷವಾಗಿ ಬೃಂದಾವನದಲ್ಲಿ ರಾಯರ ಬೃಂದಾವನದ ಮೇಲುಗಡೆ ನರಸಿಂಹದೇವರು, ಮಧ್ಯದಲ್ಲಿ ನರಸಿಂಹದೇವರು, ಹಿಂದ್ಗಡೆ ವಿಶೇಷವಾಗಿರ್ತಕ್ಕಂಥ ಸಾಕ್ಷಾತ್ ರಾಮದೇವರು ಇರ್ತಾರಂತೆ, ಹಿಂದ್ಗಡೆ ಸಾಕ್ಷಾತ್ ಕೃಷ್ಣ ಇರ್ತಾನಂತೆ, ಪಕ್ಕದಲ್ಲಿ ವೇದವ್ಯಾಸ ದೇವರು ಇರ್ತಾರಂತೆ. 4 ದಿಕ್ಕಲ್ಲೂ ವಿಶೇಷವಾಗಿ ಸಾಕ್ಷಾತ್ ಭಗವಂತನೇ ಇರ್ತಕ್ಕಂಥವ್ರು ಆಗ್ತಾರಂತೆ. ಅದಕ್ಕೋಸ್ಕರವಾಗಿ ಎಲ್ಲಿ ಎಲ್ಲಿ ತೀರ್ಥಯಾತ್ರೆಗಳನ್ನು ಮಾಡಿ, ಎಲ್ಲಿ ಎಲ್ಲಿ ಸ್ನಾನವನ್ನು ಮಾಡಿ, ಗಂಗಾ ಸ್ನಾನ, ಗೋದಾವರಿ ಸ್ನಾನ, ಎಲ್ಲಿ ಎಲ್ಲಿ ಸ್ನಾನ ಮಾಡಿದ್ರೂ ಪ್ರಯೋಜನಕ್ಕೆ ಬರಲ್ಲ ಭಗವಂತ. ಈ ಜನ್ಮ ಕೊಟ್ಟಿದ್ಯಾ, ಈ ಜನ್ಮ ಕೊಟ್ಟಾಗ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಹತ್ರ ಹೋಗಿ ನಮಸ್ಕಾರವನ್ನು ಮಾಡಿದ್ಯೇನೋ ಅಂತ ಕೇಳ್ತಾರಂತೆ. ಮಾಡಿದ್ದೀನಿ ಭಗವಂತ. ಆ 4 ದಿಕ್ಕಲ್ಲೂ ಕುಳಿತುಕೊಂಡು ಧ್ಯಾನವನ್ನು ಮಾಡಬೇಕಂತೆ ನೀವು. ಸಂತಾನ ಭಾಗ್ಯ ಇಲ್ಲ ಅಂದಾಗ ಕೃಷ್ಣ ಇರ್ತಕ್ಕಂಥ ದಿಕ್ಕಿನಲ್ಲಿ ಕೂತ್ಕೊಂಡು ವಿಶೇಷವಾಗಿ ಅನುಗ್ರಹವನ್ನು ಮಾಡಬೇಕಂತೆ. ಮುಂದೆ ನರಸಿಂಹದೇವರು ಇರ್ತಾರಂತೆ, ಕೋಪಗಳನ್ನು ತಾಪಗಳನ್ನು ಪರಿಹಾರ ಮಾಡ್ತಕ್ಕಂಥವ್ರು, ಕಲ್ಯಾಣ ಮಾಡ್ತಕ್ಕಂಥವ್ರು ನರಸಿಂಹದೇವರು, ಸಾಕ್ಷಾತ್ ರಾಮದೇವರು. ವೇದಗಳಲ್ಲಿ ವಿಶೇಷವಾಗಿ ವಿದ್ಯೆಯನ್ನು ಜ್ಞಾನವನ್ನು ಕೊಡ್ತಕ್ಕಂಥವ್ರು ವೇದವ್ಯಾಸ ದೇವರು. ಇಂಥವರ ಒಂದು ಸ್ಮರಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಹಾಗೆ ನಮಗೆ ಕಲ್ಯಾಣ ಇಲ್ಲ ಅಂದಾಗ 4 ದಿಕ್ಕಿಗೂ ನಮಸ್ಕಾರವನ್ನು ಮಾಡಿ, ಆ 4 ದಿಕ್ಕಲ್ಲೂ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಧ್ಯಾನವನ್ನು ಮಾಡಿ 48 ದಿನಗಳ ಕಾಲ, ಗಂಡು ಮಕ್ಕಳು 48 ದಿನಗಳ ಕಾಲ ಸ್ಮರಣೆಯನ್ನು ಮಾಡಿದಾಗ ಕಲ್ಯಾಣ ಭಾಗ್ಯ ವಿಶೇಷವಾಗಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರಂತೆ. ಅದೇ ಹೆಣ್ಣು ಮಕ್ಕಳಿಗೆ 21 ದಿನಗಳ ಕಾಲ ರಾಯರ ಸ್ಮರಣೆಯನ್ನು ಮಾಡಿದಾಗ, ಗುರುಗಳ ಸ್ಮರಣೆಯನ್ನು ಮಾಡಿದಾಗ, ನಮಸ್ಕಾರವನ್ನು ಮಾಡಿ ಆ ರಾಯರ ಮುಂದೆ ಹೋಗಿ ನಾವು ಸುಮ್ಮನೆ ನಮಸ್ಕಾರ ಹಾಕಿದ ಪ್ರಯೋಜನಕ್ಕೆ ಬರಲ್ಲ. ಯಾರೋ ಬ್ರಾಹ್ಮಣರಿದ್ರಂತೆ, ಪೂಜೆ ಮಾಡೋಕ್ಕೆ ಬಂದ್ರಂತೆ, ನವಗ್ರಹ ಪೂಜೆ ಮಾಡಿಸ್ಬೇಕು ಗುರುಗಳೇ ಅಂದ್ರಂತೆ. ಬಾಪ್ಪ ಮಾಡ್ತೀನಿ ಅಂತೆ, ಮಂತ್ರ ಹೇಳ್ತಾ ಇದ್ದಾರೆ, ಹೂವು ಹಾಕಪ್ಪ ಅಂದ್ರೆ ಹೂವು ಹಾಕದಂತೆ.
ಕುಂಕುಮ ಹಾಕಪ್ಪ, ಕುಂಕುಮ ಹಾಕಿದಂತೆ ಅಷ್ಟಾಗ ಅಷ್ಟಾಗುತ್ತೆ. ಆದರೆ ನವಗ್ರಹ ಪೂಜೆ ಅಂದರೆ ಏನು, ಗಣಪತಿ ಪೂಜೆ ಅಂದರೆ ಏನು ಅಂತ ಹೇಳಲೇ ಇಲ್ಲಂತೆ. ಅದಕ್ಕೆ ಏನು ಅರ್ಥ ಇಲ್ಲದ ಪೂಜೆ ಮಾಡೋದು ಬರಲ್ಲ ಅಂತ. ಅದಕ್ಕೋಸ್ಕರವಾಗಿ ತಿಳ್ಕೊಂಡು ನಾವು ನಮಸ್ಕಾರವನ್ನು ಹಾಕಿದಾಗ ನಮಗೆ ಒಳ್ಳೆ ಜ್ಞಾನ ಉತ್ಪತ್ತಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಎಷ್ಟು ವಯಸ್ಸಾದ್ರೂ ಮದುವೆ ಕಲ್ಯಾಣ ಭಾಗ್ಯ ಆಗಬೇಕಾದ್ರೆ ಗುರುಗಳ ಸೇವೆಯನ್ನು ಮಾಡಿ, ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ, ಆ ನಾಲ್ಕು ದಿಕ್ಕಲ್ಲೂ ವಿಶೇಷವಾಗಿರ್ತಕ್ಕಂಥ ಗುರುಗಳು ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಮಧ್ಯದಲ್ಲಿ ಒಳಗಡೆ ಕೂತ್ಕೊಂಡು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಅದೇ ರೀತಿಯಾಗಿ ನಮ್ಮ ಕ್ಷೇತ್ರ ನಿಮ್ಮ ಕ್ಷೇತ್ರದಲ್ಲಿ mantralaya ಕ್ಷೇತ್ರದಲ್ಲಿ ವಾಯುದೇವರ ನಮಸ್ಕಾರವನ್ನು ಮಾಡಿ, ರಾಯರಿಗೆ ನಮಸ್ಕಾರವನ್ನು ಮಾಡಿ, ಪಕ್ಕದಲ್ಲಿ ವಾಗೀಂದ್ರ ತೀರ್ಥಗೆ ನಮಸ್ಕಾರವನ್ನು ಮಾಡಿದಾಗ ಆ ಭಗವಂತ ಹೇಗೆ ಅನುಗ್ರಹವನ್ನು ಮಾಡ್ತಾನೋ ಆ ಎಲ್ಲ ದೇವತೆಗಳು ಎಲ್ಲ ಮಠದಲ್ಲೂ ವಿಶೇಷವಾಗಿರುತ್ತೆ. ರಾಯರ ಮಠಕ್ಕೆ ಹೋಗಿ ರಾಯರ ಬೃಂದಾವನಕ್ಕೆ ನಮಸ್ಕಾರವನ್ನು ಮಾಡಿ ನಿಮಗೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. 48 ದಿನಗಳಲ್ಲಿ ನಿಮ್ಮ ಕಲ್ಯಾಣ ವಿಶೇಷವಾಗಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನಮ್ಮ ಗುರುಗಳ ನಿಮ್ಮ ಗುರುಗಳ ಸೇವೆಯನ್ನು ಮಾಡಿ ಗುರುಗಳೇ ಅನುಗ್ರಹವನ್ನು ಮಾಡ್ತಾರೆ ಅಂತೇಳಿ ಆ ಗುರುಗಳ ಒಂದು ವಿಶೇಷವಾಗಿರ್ತಕ್ಕಂಥ ಆ ನಮಸ್ಕಾರದ ಫಲವೇ ನಿಮಗೆ ಕಲ್ಯಾಣ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ರಾಯರ ಸ್ತೋತ್ರವನ್ನು ಪಠನೆ ಮಾಡಿ, ರಾಘವೇಂದ್ರ ಸ್ವಾಮಿಗಳ ಅಷ್ಟಾಕ್ಷರವನ್ನು ಪಠನೆಯನ್ನು ಮಾಡಿ, ವಿಶೇಷವಾಗಿ ಜಯ ಜಯ ವಿವೇ ರಾಘವೇಂದ್ರ ಆ ಮಂತ್ರವನ್ನು ಹೇಳಿ, ಶ್ರೀರಾಘವೇಂದ್ರಾಯ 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 ಪಾಹಿ ಪ್ರಭು ಈ ಮಂತ್ರವನ್ನು ಹೇಳಿ, ಆ ಮಂತ್ರದಿಂದೆಲ್ಲ ವಿಶೇಷವಾಗಿ ಬರ್ತಕ್ಕಂಥ ಅನುಗ್ರಹವನ್ನು ಮಾಡ್ತಾರೆ. ಆಮೇಲೆ ಸಾಕ್ಷಾತ್ ವಾಯುದೇವರ ರಾಮ ವಾಯುಸ್ತುತಿಯನ್ನು ಪಠನೆಯನ್ನು ಮಾಡಿ ಇಂಥವೆಲ್ಲ ಮಾಡಿದಾಗ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಯಾರಿಗೆ ಕಲ್ಯಾಣ ಆಗಿಲ್ಲ ಅವರಿಗೆಲ್ಲರಿಗೂ ಕಲ್ಯಾಣ ಆಗ್ತಕ್ಕಂಥ ಭಾಗ್ಯ ಇದೆ. ನಮ್ಮ ನಿಮ್ಮ ಗುರುಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಂಸನಾಮ ಪಕ್ಷಿ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂಥ ಗುರುಗಳು ಎಲ್ಲರಿಗೂ ಅನುಗ್ರಹ ಮಾಡಿ ಅಂತೇಳಿ ಪ್ರಾರ್ಥನೆ ಮಾಡಿ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀ ಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।